Rambha 90ರ ದಶಕದಲ್ಲಿ ಗ್ಲಾಮರಸ್ ಲುಕ್ನಿಂದಲೇ ಮೋಡಿ ಮಾಡಿದ್ದ ಸುಂದರಿ. ಕನ್ನಡ, ಹಿಂದಿ, ತಮಿಳು, ತೆಲುಗು, ಭೋಜ್ಪುರಿ ಸೇರಿದಂತೆ ಹಲವು ಭಾಷೆಗಳಲ್ಲಿ ಬಹುಬೇಡಿಕೆ ನಟಿಯಾಗಿದ್ದ Rambha ಬಾಳಲ್ಲಿ ನಡಿಬಾರದ ಘಟನೆಗಳೇ ನಡೆದಿತ್ತು. ಹಾಗಾದ್ರೆ Rambha ಎದುರಿಸಿದ ಕಷ್ಟಗಳೇನು? ಚಿತ್ರರಂಗದಲ್ಲಿ ಬೇಡಿಕೆ ಇರುವಾಗಲೇ ನಟನೆಯಿಂದ ದೂರಾಗಿದ್ದೇಕೆ? ಕನ್ನಡದಲ್ಲಿ ಹಾಟ್ ಬೆಡಗಿಯಾಗಿದ್ದ Rambha ಕ್ರೇಜಿ ಸ್ಟಾರ್ಗೆ ಒಳ್ಳೆಯ ಜೋಡಿ ಅನಿಸಿಕೊಂಡವರು. ರವಿಚಂದ್ರನ್ Rambha ಜೋಡಿ ತೆರೆ ಮೇಲೆ ಬರ್ತಿದ್ರೆ ಸಿನಿ ಪ್ರೇಮಿಗಳ ಕಣ್ಣಿಗೆ ಹಬ್ಬ. ಓ ಪ್ರೇಮವೇ, ಸಾಹುಕಾರ, ಪಾಂಡುರಂಗ ವಿಠಲ ಸೇರಿದಂತೆ ಸುಮಾರು 10ಕ್ಕೂ ಹೆಚ್ಚು ಕನ್ನಡ ಚಿತ್ರಗಳಲ್ಲಿ ನಟಿಸಿರುವ ರಂಭಾಗೆ ಇಂದು 48ನೇ ವರ್ಷದ ಹುಟ್ಟುಹಬ್ಬ. ವಿವಾಹದ ನಂತರ Rambha ಚಿತ್ರರಂಗದಿಂದ ದೂರಾನೇ ಉಳಿದಿದ್ದಾರೆ. ಗಂಡ ಮಕ್ಕಳ ಜೊತೆ ಹಾಯಾಗಿದ್ದಾರೆ. ಆದ್ರೆ ಸುಖವಾಗಿದ್ದ ನಟಿ ಗಂಡನ ವಿರುದ್ಧವೇ ಕೋರ್ಟ್ ಮೆಟ್ಟಿಲೇರಿದ್ರಂತೆ. ಕೆನಡಾ ಮೂಲದ ಉದ್ಯಮಿ ಇಂದ್ರಕುಮಾರ್ ಪದ್ಮನಾಥನ್ ಎನ್ನುವವರನ್ನ ನಟಿ Rambha 2010ರ ಏಪ್ರಿಲ್ 8ರಂದು ಮದುವೆಯಾದ್ರು. ತಿರುಮಲದಲ್ಲಿ ಇವರ ವಿವಾಹ ನೆರವೇರಿತ್ತು. ಈ ದಂಪತಿಗೆ ಇಬ್ಬರು ಹೆಣ್ಣು ಮಕ್ಕಳು, ಓರ್ವ ಮಗ ಇದ್ದಾನೆ. Rambha ವಿವಾಹ ಆಗಿದ್ದೇ ಚಿತ್ರರಂಗದಿಂದ ದೂರ ಉಳಿಯಲು ಮುಖ್ಯ ಕಾರಣ ಎನ್ನಲಾಗಿದೆ. ಇನ್ನು ಮದುವೆಯಾಗಿ 5-6 ವರ್ಷಗಳ ಬಳಿಕ Rambha ಹಾಗೆ ಇಂದ್ರಕುಮಾರ್ ಸಂಸಾರದಲ್ಲಿ ಬಿರುಕು ಮೂಡಿತ್ತು ಅನ್ನೋ ಮಾತುಗಳು ಕೇಳಿ ಬಂದಿದ್ವು. ರಂಭಾಗೆ ಭಾರತದಲ್ಲಿ ನೆಲೆಯೂರ್ಬೇಕು ಅನ್ನೋ ಆಸೆ, ಇಂದ್ರಕುಮಾರ್ಗೆ ಕೆನಡಾದಲ್ಲಿಯೇ ಉಳಿದುಕೊಳ್ಬೇಕು ಅನ್ನೋ ಬಯಕೆ. ಇದರಿಂದ ಇಬ್ಬರ ನಡುವೆ ವೈಮನಸ್ಸು ಮೂಡಿದೆ ಅಂತ ವರದಿಯಾಗಿತ್ತು. ಬಳಿಕ ಸ್ವತಃ ರಂಭಾನೇ ತನ್ನ ಸಂಸಾರವನ್ನ ಉಳಿಸ್ಕೊಡಿ ಅಂತ ಕೋರ್ಟ್ ಮೆಟ್ಟಿಲೇರಿದ್ರಂತೆ. Rambha ಪತಿಯ ವಿರುದ್ಧ ಮತ್ತೊಂದು ಆರೋಪ ಮಾಡಿದ್ರು ಅಂತ ವರದಿಯಾಗಿತ್ತು. ನನ್ನ ಗಂಡ ಸೋಷಿಯಲ್ ಮೀಡಿಯಾದಲ್ಲಿ ನನ್ನನ್ನೇ ಫಾಲೋ ಮಾಡ್ತಿಲ್ಲ, ನಟಿ ತಮನ್ನಾರನ್ನ ಫಾಲೋ ಮಾಡ್ತಿದ್ದಾರೆ ಅಂತ ಹೇಳಿಕೊಂಡಿದ್ರಂತೆ. ಮಿಲ್ಕಿ ಬ್ಯೂಟಿ ತಮನ್ನಾ ಜೊತೆ Rambha ಪತಿ ಸಲುಗೆಯಿಂದ ಇದ್ದಾರೆ ಅನ್ನೋ ಗಾಸಿಪ್ಗಳು ಶುರುವಾಗಿದ್ವು. ಹೀಗೆ ಜಗಳ ಮನಸ್ತಾಪದ ಬಳಿಕ ಈಗ ಈ ಜೋಡಿ ಖುಷಿ ಖುಷಿಯಾಗಿ ಸಂಸಾರ ನಡೆಸುತ್ತಿದೆ.